ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಫಲಿತಾಂಶ ಬಂದ ಮೇಲೆ, ಆ ಚುನಾವಣೆ ನಡೆದ ಮೇಲೆ ಈಗ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ರಾಜ್ಯದ ಚುನಾವಣೆ, ಎರಡು ಪ್ರಮುಖ ರಾಜ್ಯಗಳು. ಅದರಲ್ಲಿ ಮಹಾರಾಷ್ಟ್ರದ ಫಲಿತಾಂಶದ ಮೇಲೆ ಇಡೀ ದೇಶದ ಕುತೂಹಲ ಇದೆ. ದೇಶದ ಅತ್ಯಂತ ಶ್ರೀಮಂತ ರಾಜ್ಯ ಮಹಾರಾಷ್ಟ್ರ. ಇಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟದ ಮಧ್ಯೆ ಫೈಟ್ ಇದೆ. ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ಮತ ಎಣಿಕೆ ಶುರುವಾಗುತ್ತೆ. ಹತ್ತು ಗಂಟೆಯ ವೇಳೆಗೆ ಸ್ಪಷ್ಟ ಚಿತ್ರಣ ಸಿಗುವ ಸಾಧ್ಯತೆ ಇದೆ. ಫಲಿತಾಂಶ ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ಮತ ಎಣಿಕೆ ಆರಂಭ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಮತ್ತೆರಡು ಎಕ್ಸಿಟ್ ಪೋಲ್ ಸಮೀಕ್ಷೆಗಳು ಬಂದಿದ್ದಾವೆ, ಮತ್ತೆರಡು ಮತಗಟ್ಟೆ ಸಮೀಕ್ಷೆಗಳು. ಆಕ್ಸಿಸ್ ಮೈ ಇಂಡಿಯಾ ಮತ್ತು ಟುಡೇಸ್ ಚಾಣಕ್ಯ ಮತಗಟ್ಟೆ ಸಮೀಕ್ಷೆಗಳನ್ನ ಅತ್ಯಂತ ಕರಾರುವಕ್ಕಾಗಿ ಕೊಡುವ ಹೆಸರು ಪಡೆದಿರುವಂತಹ ಎರಡು ಸಮೀಕ್ಷೆಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಆಕ್ಸಿಸ್ ಮೈ ಇಂಡಿಯಾ ಮತ್ತು ಟುಡೇಸ್ ಚಾಣಕ್ಯ ಮಾಡಿರುವ ಸಮೀಕ್ಷೆಯಲ್ಲಿ ಯಾರಿಗೆ ಅಧಿಕಾರ, ಮಹಾಯುತಿ ಮೈತ್ರಿಕೂಟಕ ಅಥವಾ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟಕ? ಮತಗಟ್ಟೆ ಸಮೀಕ್ಷೆಗಳಲ್ಲಿ ಕೆಲವು ಸಮೀಕ್ಷೆಗಳು ಹಂಗ್ ಅಸೆಂಬ್ಲಿ ಆಗುತ್ತೆ, ಅತಂತ್ರ ವಿಧಾನಸಭೆ ಆಗುತ್ತೆ ಎನ್ನುವ ಭವಿಷ್ಯವನ್ನ ನುಡಿದಿದ್ದಾವೆ. ಆ ಕಾರಣದಿಂದಾಗಿ ಈಗಲೇ ಶಾಸಕರನ್ನ ಉಳಿಸಿಕೊಳ್ಳುವಂತಹ ಪ್ರಕ್ರಿಯೆಗಳು ಆರಂಭ ಆಗಿದೆ. ಶಾಸಕರನ್ನ ಸೆಳೆಯುವಂತಹ ಪ್ರಯತ್ನಗಳು ನಡೆಯುತ್ತೆ ಅಂತ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ ಎರಡೂ ಮೈತ್ರಿಕೂಟದ ನಾಯಕರುಗಳು. ಹಾಗಿದ್ರೆ ಆಕ್ಸಿಸ್ ಮೈ ಇಂಡಿಯಾ ಮತ್ತು ಟುಡೇಸ್ ಚಾಣಕ್ಯ ಹೇಳಿರುವ ಸಮೀಕ್ಷೆ ಏನು? ಮೊದಲಿಗೆ ನಂಬರ್ಸ್ ತಗೊಳ್ಳೋಣ. ಆಕ್ಸಿಸ್ ಮೈ ಇಂಡಿಯಾ ಕೊಟ್ಟಂತಹ ನಂಬರ್ಸ್ ಏನು? ಆಕ್ಸಿಸ್ ಮೈ ಇಂಡಿಯಾ ಕೂಡ ಹೇಳ್ತಾ ಇದೆ, ಈ ರಾಜ್ಯದಲ್ಲಿ ಮಹಾ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಮೈತ್ರಿಕೂಟ ಅಧಿಕಾರ ಹಿಡಿಯುತ್ತೆ. ಅಂದ್ರೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಮಹಾಯುತಿಗೆ ನೂರ ಎಪ್ಪತ್ತೆಂಟರಿಂದ ಇನ್ನೂರು ಸ್ಥಾನ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಮಹಾವಿಕಾಸ್ ಅಘಾಡಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ, ಈ ಮೈತ್ರಿಕೂಟ ಎಂಬತ್ತೆರಡರಿಂದ ನೂರ ಎರಡು ಸ್ಥಾನ ಅಷ್ಟೇ ಪಡೆಯುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಪಕ್ಷೇತರರು, ಸಣ್ಣ ಪುಟ್ಟ ಪಕ್ಷಗಳೆಲ್ಲವೂ ಸೇರಿದ್ರೆ ಆರರಿಂದ ಹನ್ನೆರಡು ಸ್ಥಾನ ಗೆಲ್ಲುತ್ತೆ ಅಂತ ನೀವು ವೋಟ್ ಶೇರ್ ನೋಡಬಹುದು. ಬಿಜೆಪಿ ನೇತೃತ್ವದ ಮೈತ್ರಿಕೂಟ ನಲವತ್ತೆಂಟು ಪರ್ಸೆಂಟ್ ಮತಗಳನ್ನು ಪಡೆಯುತ್ತೆ ಅಂತ, ಕಾಂಗ್ರೆಸ್ ನೇತೃತ್ವದ ಮಹಾವಿಕಾಸ್ ಅಘಾಡಿಗೆ ಮೂವತ್ತೇಳು, ಇತರೆ ಪಕ್ಷೇತರರು, ಸಣ್ಣ ಪುಟ್ಟ ಪಕ್ಷಗಳೆಲ್ಲವೂ ಸೇರಿದ್ರೆ ಹದಿನೈದು ಪರ್ಸೆಂಟ್ನಷ್ಟು ಮತಗಳನ್ನು ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಮಹಾಯುತಿ ನೂರ ಎಪ್ಪತ್ತೆಂಟರಿಂದ ಇನ್ನೂರು, ಮಹಾವಿಕಾಸ್ ಅಘಾಡಿ ಎಂಬತ್ತೆರಡರಿಂದ ನೂರ ಎರಡು, ಇತರೆ ಆರರಿಂದ ಹನ್ನೆರಡು. ಇದೇ ಸಮೀಕ್ಷೆ ನಿಜ ಆದರೆ ಬಿಜೆಪಿ ನೇತೃತ್ವದ ಮೈತ್ರಿಕೂಟಕ್ಕೆ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಸಿಗುತ್ತೆ.
ಕಳೆದ ಬಾರಿ ಎರಡೆರಡು ಪಕ್ಷಗಳನ್ನ ಆಪರೇಷನ್ ಮಾಡಿ ಬಿಜೆಪಿ ಅಧಿಕಾರ ಹಿಡಿದಿತ್ತು. ಈಗ ಲ್ಯಾಂಡ್ಸ್ಲೈಡ್ ವಿಕ್ಟರಿ ಬಿಜೆಪಿ ನೇತೃತ್ವದ ಮೈತ್ರಿಕೂಟಕ್ಕೆ ಅಂತ Axis My India exit poll ಹೇಳ್ತಾ ಇದೆ. ಹಾಗಿದ್ರೆ ಯಾವ ಪಕ್ಷಗಳು ಎಷ್ಟು ಸ್ಥಾನ ಪಡೆಯುತ್ತೆ ಆ ಡೀಟೈಲ್ ಅನ್ನು ಕೂಡ ಕೊಡಲಾಗಿದೆ ಈ ಸಮೀಕ್ಷೆಯಲ್ಲಿ. ಆಕ್ಸಿಸ್ ಮೈ ಇಂಡಿಯಾ ಬಿಜೆಪಿ ತೊಂಬತ್ತೆಂಟರಿಂದ ನೂರ ಏಳು, ಶಿವಸೇನೆ ಬಿಜೆಪಿಯ ಮೈತ್ರಿ ಪಕ್ಷ ಐವತ್ಮೂರರಿಂದ ಐವತ್ತೆಂಟು, ಎನ್ ಸಿ ಪಿ ಬಿಜೆಪಿಯ ಮೈತ್ರಿ ಪಕ್ಷ ಎನ್ ಸಿ ಪಿ ಇಪ್ಪತ್ತೈದರಿಂದ ಮೂವತ್ತು, ಕಾಂಗ್ರೆಸ್ ಇಪ್ಪತ್ತೆಂಟರಿಂದ ಮೂವತ್ತಾರು ಸ್ಥಾನ ಅಷ್ಟೇ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಶಿವಸೇನೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಇಪ್ಪತ್ತಾರರಿಂದ ಮೂವತ್ತೆರಡು, ಎನ್ ಸಿ ಪಿ ಶರದ್ ಪವಾರ್ ಅವರ ಪಕ್ಷ ಇಪ್ಪತ್ತಾರರಿಂದ ಮೂವತ್ತು ಸ್ಥಾನ ಪಡೆಯುತ್ತೆ. ಇತರೆ ಸಣ್ಣ ಪುಟ್ಟ ಪಕ್ಷಗಳು ಪಕ್ಷೇತರರು ಆರರಿಂದ ಹನ್ನೆರಡು ಸ್ಥಾನ ಪಡೆಯುತ್ತೆ ಅಂತ. ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ತೊಂಬತ್ತೆಂಟರಿಂದ ನೂರ ಏಳು ಸ್ಥಾನಗಳನ್ನು ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ನೂರ ನಲವತ್ತ ಒಂಬತ್ತು ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ತೊಂಬತ್ತೆಂಟರಿಂದ ನೂರ ಏಳು, ನೂರನ್ನ ಕ್ರಾಸ್ ಮಾಡುವ ಸಾಧ್ಯತೆ ಇಲ್ಲವೇ ತೊಂಬತ್ತೆಂಟಕ್ಕೆ ಲಿಮಿಟ್ ಆಗ್ಬೋದು. ಮಿನಿಮಮ್ ತೊಂಬತ್ತೆಂಟು, ಮ್ಯಾಕ್ಸಿಮಮ್ ನೂರ ಏಳು. ನೀವು ವೋಟ್ ಶೇರ್ ನೋಡ್ಬೋದು. ಬಿಜೆಪಿಗೆ ಇಪ್ಪತ್ತೇಳು ಪರ್ಸೆಂಟ್ ವೋಟ್ ಕೊಟ್ಟಿದ್ದಾರೆ. ಶಿವಸೇನೆ ಶಿಂದೆ ಹದಿಮೂರು, ಎನ್ ಸಿ ಪಿ ಏಳು, ಕಾಂಗ್ರೆಸ್ ಹದಿಮೂರು ಪರ್ಸೆಂಟ್, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಹನ್ನೆರಡು ಪರ್ಸೆಂಟ್, ಶರದ್ ಪವಾರ್ ಅವರ ಎನ್ ಸಿ ಪಿಗೆ ಹನ್ನೊಂದು ಪರ್ಸೆಂಟ್. ಇದೇ ಫಲಿತಾಂಶ ನಾಳೆ ಬಂದಿದ್ದೇ ಆದರೆ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ದೊಡ್ಡ ದಿಗ್ವಿಜಯವನ್ನ ಮಹಾರಾಷ್ಟ್ರದಂತಹ ದೊಡ್ಡ ರಾಜ್ಯದಲ್ಲಿ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಈ ಎಕ್ಸಿಟ್ ಪೋಲಲ್ಲಿ ಕಳೆದ ಬಾರಿ ಶಿವಸೇನೆ ಮತ್ತು ಎನ್ ಸಿ ಪಿ ಎರಡೇ ಪಕ್ಷಗಳಿದ್ವು, ಈ ಬಾರಿ ಒಡೆದು ನಾಲ್ಕಾಗಿದೆ. ಹಾಗಿದ್ರೆ ಶಿವಸೇನೆ ಫ್ಯಾಕ್ಷನ್ನ ಎರಡು ಪಕ್ಷಗಳು, ಎನ್ ಸಿ ಪಿಯ ಎರಡು ಫ್ಯಾಕ್ಷನ್ಗಳು ಮತ್ತು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಎಷ್ಟು ಸ್ಥಾನ ಪಡೆಯುತ್ತವೆ? ಶಿವಸೇನೆ ವರ್ಸಸ್ ಶಿವಸೇನೆ, ಶಿವಸೇನೆ ಸಿಂಧೆ ಬಣ, ಶಿವಸೇನೆ ಠಾಕ್ರೆ ಅವರ ಪಕ್ಷ ಎಷ್ಟು? ಒಟ್ಟಾರೆ ಈ ಎರಡು ಪಕ್ಷಗಳು ಮುಖಾಮುಖಿ ಒನ್ ಆನ್ ಒನ್ ಫೈಟ್ ಇರೋದು ಐವತ್ಮೂರು ಕ್ಷೇತ್ರಗಳಲ್ಲಿ. ಶಿಂಧೆಯವರ ಶಿವಸೇನೆ ಮೂವತ್ತೈದು ಸ್ಥಾನ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಶಿಂಧೆ ಹಾಲಿ ಮಹಾರಾಷ್ಟ್ರದ ಸಿಎಂ. ಶಿವಸೇನೆ ವರ್ಸಸ್ ಶಿವಸೇನೆಯಲ್ಲಿ ಶಿಂದೆ ಬಣ ಮೂವತ್ತೈದು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಐವತ್ಮೂರರಲ್ಲಿ. ಠಾಕ್ರೆಯವರ ಪಕ್ಷ ಹದಿನಾರು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳಿದ್ರೆ, ಇತರೆ ಎರಡು ಸ್ಥಾನಗಳನ್ನ ಪ್ರತಿಪಕ್ಷಗಳು ಅಥವಾ ಸಣ್ಣ ಪಕ್ಷೇತರರು ಅಥವಾ ಸಣ್ಣ ಪುಟ್ಟ ಪಕ್ಷಗಳು ಪಡೆಯುತ್ತವೆ ಅಂತ ಹೇಳ್ತಿದೆ. ಹಾಗಿದ್ರೆ N C P versus N C P, Ajit Pawar ಬಣ ಮತ್ತು ಶರದ್ ಪವಾರ್ ಅವರ ಪಕ್ಷ ಎಷ್ಟು? ಮೂವತ್ತೇಳು ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳು ಒನ್ ಆನ್ ಒನ್ ಫೈಟು ಮುಖಾಮುಖಿ ಇದೆ. ಯಾರು ಗೆಲ್ತಾರೆ? ಅಜಿತ್ ಪವಾರ್ ಅವರ ಎನ್ ಸಿ ಪಿ ಇಪ್ಪತ್ತೆರಡು ಕ್ಷೇತ್ರಗಳನ್ನು ಗೆಲ್ಲುತ್ತೆ ಅಂತ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಹೇಳ್ತಾ ಇದೆ. ಎನ್ ಸಿ ಪಿ ಶರದ್ ಪವಾರ್ ಅವರ ಪಕ್ಷ ಹದಿನಾಲ್ಕು ಸ್ಥಾನಗಳನ್ನು ಗೆಲ್ಲುತ್ತೆ, ಇತರೆ ಒಂದು ಪಕ್ಷ.
N C P Ajit Pawar versus N C P Sharad Pawar. ಇದರಲ್ಲೂ ಮುನ್ನಡೆ ಅಜಿತ್ ಪವಾರ್ ಅವರ ಎನ್ ಸಿ ಪಿ ಅಂದರೆ ಬಿಜೆಪಿಯ ಮೈತ್ರಿ ಪಕ್ಷ. ಈಗ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ನೇರ ನೇರ ಫೈಟ್ ಎಪ್ಪತ್ತೈದು ಕ್ಷೇತ್ರಗಳಲ್ಲಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ಮಧ್ಯೆ ಫೈಟ್. ಇದರಲ್ಲಿ ಬಿಜೆಪಿ ನಲವತ್ತೊಂಬತ್ತು ಸ್ಥಾನ ಗೆಲ್ಲುತ್ತೆ ಅಂತ ಆಕ್ಸಿಸ್ ಮೈ ಇಂಡಿಯಾ ಹೇಳ್ತಾ ಇದೆ. ಕಾಂಗ್ರೆಸ್ ಇಪ್ಪತ್ತೆರಡು ಸ್ಥಾನ, ಇತರೆ ನಾಲ್ಕು ಸ್ಥಾನ. ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಮಧ್ಯದ ಫೈಟ್ನಲ್ಲಿ ಬಿಜೆಪಿ ಹ್ಯೂಜ್ ಲೀಡ್ ತಗೊಳ್ಳುತ್ತೆ. ಎಪ್ಪತ್ತೈದು ಕ್ಷೇತ್ರದಲ್ಲಿ ನಲವತ್ತೊಂಬತ್ತು ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ಲುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಒಟ್ಟಾರೆ ಬಿಜೆಪಿ ಪ್ಲಸ್ ಶಿವಸೇನೆ ಶಿಂಧೆ ಬಣ ಮತ್ತು ಅಜಿತ್ ಪವಾರ್ ಅವರ ಎನ್ ಸಿ ಪಿ ಮೈತ್ರಿಕೂಟ ಈ ಚುನಾವಣೆಯನ್ನ ಗೆಲ್ಲುತ್ತೆ ಅಂತ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಹೇಳ್ತಾ ಇದೆ. ಲ್ಯಾಂಡ್ ಸ್ಲೈಡ್ ನಂಬರ್ ಅನ್ನು ಕೊಟ್ಟಿದ್ದಾರೆ one seventy eight to two hundred, ನೂರ ಎಪ್ಪತ್ತೆಂಟರಿಂದ ಇನ್ನೂರು. ಈವರೆಗೆ ಬಂದಿರುವಂತಹ ಬಹುತೇಕ ಎಕ್ಸಿಟ್ ಪೋಲ್ಗಳಲ್ಲಿ ಅತ್ಯಂತ ಹೆಚ್ಚು ನಂಬರ್ ಇದು, ನೂರ ಎಪ್ಪತ್ತೆಂಟರಿಂದ ಇನ್ನೂರು, ಎಂಬತ್ತೆರಡರಿಂದ ನೂರ ಎರಡು ಮಹಾ ಅಘಾಡಿಗೆ, ಇತರೆ ಪಕ್ಷಗಳಿಗೆ ಆರರಿಂದ ಹನ್ನೆರಡು. ನಲವತ್ತೆಂಟು ಪರ್ಸೆಂಟ್ ಮತಗಳನ್ನ ಬಿಜೆಪಿ ನೇತೃತ್ವದ ಮಹಾಯುತಿ ತೆಗೆದುಕೊಳ್ಳುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಹಾಗಿದ್ರೆ ಟುಡೇಸ್ ಚಾಣಕ್ಯ ಈ ಹಿಂದೆ ಹಲವು ಸಮೀಕ್ಷೆಗಳನ್ನ ಖರಾರುವಕ್ಕಾಗಿ ಕೊಟ್ಟಂತಹ ಹೆಗ್ಗಳಿಕೆ ಇರುವಂತಹ ಸಂಸ್ಥೆ ಟುಡೇಸ್ ಚಾಣಕ್ಯ. ಟುಡೇಸ್ ಚಾಣಕ್ಯ ಯಾವ ನಂಬರನ್ನು ಕೊಡ್ತಾ ಇದೆ? ಟುಡೇಸ್ ಚಾಣಕ್ಯ ಸಮೀಕ್ಷೆಯ ಪ್ರಕಾರವು ಮಹಾಯುತಿ ಮೈತ್ರಿಕೂಟ ಅಂದ್ರೆ ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ಇವರು ರೇಂಜ್ ಕೊಟ್ಟಿಲ್ಲ, ಸಿಂಗಲ್ ನಂಬರ್ ಕೊಟ್ಟಿದ್ದಾರೆ. ನೂರ ಎಪ್ಪತ್ತೈದು ಬಿಜೆಪಿ ನೇತೃತ್ವದ ಮೈತ್ರಿ ನೂರ ಎಪ್ಪತ್ತೈದು ಸ್ಥಾನ ಗೆಲ್ಲುತ್ತೆ ಅಂತ ಟುಡೇಸ್ ಚಾಣಕ್ಯ ಸಮೀಕ್ಷೆ ಹೇಳ್ತಾ ಇದೆ. ಮಹಾ ವಿಕಾಸ್ ಅಘಾಡಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿ ನೂರು ಸ್ಥಾನಗಳನ್ನು ಮುಟ್ಟುತ್ತೆ ಅಂತ. ಮಹಾರಾಷ್ಟ್ರದಲ್ಲಿ ಇನ್ನೂರ ಎಂಬತ್ತೆಂಟು ಸ್ಥಾನ ಇದೆ, ಅಧಿಕಾರ ಹಿಡಿಬೇಕು ಅಂದ್ರೆ ನಲ್ ನೂರ ನಲವತ್ತೈದು ಸ್ಥಾನ ಬೇಕು. ಬಿಜೆಪಿ ನೂರ ಎಪ್ಪತ್ತೈದು, ಬಿಜೆಪಿ ನೇತೃತ್ವದ ಮೈತ್ರಿಕೂಟ. ಮಹಾ ವಿಕಾಸ್ ಅಘಾಡಿ ನೂರು, ಇತರೆ ಪಕ್ಷಗಳು ಹದಿಮೂರು. ಇವರು ಸ್ವಲ್ಪ ಪ್ಲಸ್ ಪ್ಲಸ್ ಆರ್ ಮೈನಸ್ ಕೊಟ್ಟಿದ್ದಾರೆ, ಅಂದರೆ ನೂರ ಎಪ್ಪತ್ತೈದು, ಹನ್ನೊಂದು ಹೆಚ್ಚಾಗ್ಬೋದು ಅಥವಾ ಹನ್ನೊಂದು ಕಡಿಮೆ ಆಗ್ಬೋದು. ಮಹಾವಿಕಾಸ್ ಅಘಾಡಿ ನೂರು ಸ್ಥಾನ ಕೊಟ್ಟಿದ್ದಾರೆ, ಹನ್ನೊಂದು ಹೆಚ್ಚಾಗ್ಬೋದು ಅಥವಾ ಹನ್ನೊಂದು ಕಡಿಮೆ ಆಗ್ಬೋದು. ಇತರೆ ಹದಿಮೂರು ಸ್ಥಾನ ಕೊಟ್ಟಿದ್ದಾರೆ, ಐದು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಈ ಸಮೀಕ್ಷೆ ಹೇಳ್ತಿದೆ. ಓಟಿಗೆ ಬಂದರೆ ಆಕ್ಸಿಸ್ ಮೈ ಇಂಡಿಯಾ ನಲವತ್ತೆಂಟು ಅಂತ ಹೇಳ್ತು, ಇವರು ನಲವತ್ತೈದು, ಪ್ಲಸ್ ಮೈನಸ್ ತ್ರೀ ಇದೆ, ಮೂರು ಹೆಚ್ಚಾಗ್ಬೋದು, ಮೂರು ಕಡಿಮೆ ಆಗಬಹುದು. ಮೂವತ್ತೊಂಬತ್ತು ಮಹಾವಿಕಾಸ್ ಅಘಾಡಿಗೆ ಮೂರು ಹೆಚ್ಚು ಕಡಿಮೆ ಆಗ್ಬೋದು, ಹದಿನಾರು ಪರ್ಸೆಂಟ್ ಇತರೆ ಪಕ್ಷಗಳು ಮೂರು ಪರ್ಸೆಂಟ್ ಹೆಚ್ಚು ಕಡಿಮೆ ಆಗಬಹುದು ಅಂತ. ಅವ್ರು ಮೂವತ್ತೇಳು ಪರ್ಸೆಂಟ್ ಕೊಟ್ಟಿದ್ರು ಮಹಾ ಮಹಾವಿಕಾಸ್ ಅಘಾಡಿಗೆ, ಇವ್ರು ಮೂವತ್ತೊಂಬತ್ತು ಕೊಟ್ಟಿದ್ದಾರೆ, ಪ್ಲಸ್ ಆರ್ ಮೈನಸ್ ಇದೆ. ಹಾಗಾಗಿ ಖರಾರುವಕ್ಕಾಗಿ ಇಷ್ಟೇ ಬರುತ್ತೆ ಅಂತ ಆಕ್ಸಿಸ್ ಮೈ ಇಂಡಿಯಾ ಹೇಳಿಲ್ಲ, ಆದರೆ ಟುಡೇಸ್ ಚಾಣಕ್ಯ ಹೇಳಿಲ್ಲ. ಆದರೆ ನೂರ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಮಹಾಯುತಿ ಮೈತ್ರಿಕೂಟ ಗೆದ್ದು ಅಧಿಕಾರ ಹಿಡಿಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಮಹಾರಾಷ್ಟ್ರ ದೇಶದ ಎರಡನೇ ದೊಡ್ಡ ರಾಜ್ಯ. ಉತ್ತರ ಪ್ರದೇಶವನ್ನು ಬಿಟ್ಟರೆ ಮಹಾರಾಷ್ಟ್ರ ದೇಶದ ಎರಡನೇ ದೊಡ್ಡ ರಾಜ್ಯ. ಇಲ್ಲಿ ಅಧಿಕಾರ ಹಿಡಿಯೋದು ಯಾಕೆ ಮುಖ್ಯ? ಮಹಾರಾಷ್ಟ್ರದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ದೊಡ್ಡ ಜಿದ್ದಾಜಿದ್ದಿ ಇದೆ. ಕಳೆದ ಬಾರಿ ಇದೇ ರೀತಿಯ ಹಂಗ್ ಅಸೆಂಬ್ಲಿ ಇತ್ತು. ಬಿಜೆಪಿ ಶಿವಸೇನೆ ಮೈತ್ರಿಯಲ್ಲಿದ್ದು, ಶಿವಸೇನೆ ನಮಗೆ ಸಿ ಎಂ ಸ್ಥಾನ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ನವರ ಜೊತೆ ಹೋದ್ರು. ಆಗ ಕಾಂಗ್ರೆಸ್ ಅಧಿಕಾರ ಹಿಡಿತು. ಕಾಂಗ್ರೆಸ್, ಶಿವಸೇನೆ ಮತ್ತು N C P unholy alliance ಅಂತ ಕರೆಸಿಕೊಂಡ್ರು. ಅದಾದ ನಂತರ ಬಿಜೆಪಿಯವರು ಆಪರೇಷನ್ ಮಾಡಿದ್ರು, ಎರಡು ಪಕ್ಷಗಳನ್ನು ಒಡೆದ್ರು, ಅಧಿಕಾರವನ್ನು ಮತ್ತೆ ಹಿಡಿದ್ರು. ಈಗ ಇಷ್ಟು ಪೈಪೋಟಿ ಇರುವ ರಾಜ್ಯ ಯಾಕೆ ಇಷ್ಟು ಪೈಪೋಟಿ? ಒಂದು, ದೇಶದ ನಂಬರ್ ಒನ್ ಶ್ರೀಮಂತ ರಾಜ್ಯ, ದೇಶದ ವಾಣಿಜ್ಯ ರಾಜಧಾನಿ ಮುಂಬೈ ಇರೋದು ಮಹಾರಾಷ್ಟ್ರದಲ್ಲಿ. ಇಡೀ ದೇಶದ ಆರ್ಥಿಕ ಚಟುವಟಿಕೆಗಳಿಗೆ ಕೇಂದ್ರ ಬಿಂದು ಮಹಾರಾಷ್ಟ್ರ ರಾಜ್ಯ. ಆರ್ಥಿಕತೆಯ ದೃಷ್ಟಿಯಿಂದ ನೋಡಿದ್ರೆ ನಂಬರ್ ಒನ್ ರಾಜ್ಯ. ಹಾಗಾಗಿ ಇಲ್ಲಿ ಅಧಿಕಾರ ಹಿಡಿದ್ರೆ ಒಂದು ದೊಡ್ಡ ರಾಜ್ಯದಲ್ಲಿ ಅಧಿಕಾರ ಹಿಡಿದಂತಾಗುತ್ತೆ. ಹಾಗಾಗಿ ಇಷ್ಟು ಪೈಪೋಟಿ. ನೀವು ಜಾರ್ಖಂಡ್ಗೋಸ್ಕರ ಈ ಲೆವೆಲ್ಲಿನ ಪೈಪೋಟಿ ಇಲ್ಲ, ಮಹಾರಾಷ್ಟ್ರಕ್ಕಾಗಿ ಪೈಪೋಟಿ ಇದೆ. ಮಹಾರಾಷ್ಟ್ರದ ಜಿ ಡಿ ಪಿ ಎಷ್ಟಿದೆ? ಐದು ನೂರ ಹತ್ತು billion dollar G D P ಇದೆ. ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ ಜಿ ಡಿ ಪಿ, ಒಂದು ವರ್ಷದ ಜಿ ಡಿ ಪಿ ಮಹಾರಾಷ್ಟ್ರದ್ದು ಐದು ನೂರ ಹತ್ತು ಬಿಲಿಯನ್ ಡಾಲರ್. ಇಡೀ ಜಗತ್ತಿನಲ್ಲಿ ಐದು ನೂರು ಬಿಲಿಯನ್ ಡಾಲರ್ಗೂ ಹೆಚ್ಚು ಜಿ ಡಿ ಪಿ ಇರುವ ಮೂವತ್ತೊಂದು ದೇಶಗಳಿದ್ದಾವೆ. ಒಂದು ಮಹಾರಾಷ್ಟ್ರದಲ್ಲಿ ಅಧಿಕಾರ ಹಿಡಿದ್ರೆ ಒಂದು ದೇಶದಲ್ಲಿ ಅಧಿಕಾರ ಹಿಡಿದಂತಾಗುತ್ತೆ. ಉದಾಹರಣೆಗೆ ಪಾಕಿಸ್ತಾನದ ಜಿ ಡಿ ಪಿ ಮಹಾರಾಷ್ಟ್ರದ ಜಿ ಡಿ ಪಿಗಿಂತ ಕಡಿಮೆ, ಬಾಂಗ್ಲಾದೇಶದ ಜಿ ಡಿ ಪಿ ಒಟ್ಟಾರೆ ಆರ್ಥಿಕತೆ ಮಹಾರಾಷ್ಟ್ರಕ್ಕಿಂತ ಕಡಿಮೆ, Egypt, Iran, Ukraine, U A E, ಜಗತ್ತಿನ ನೂರ ಅರವತ್ತು ದೇಶಗಳ ಜಿ ಡಿ ಪಿ ಮಹಾರಾಷ್ಟ್ರಕ್ಕಿಂತ ಕಡಿಮೆ ಇದೆ. ಹಾಗಾಗಿ ಇಂಥ ರಾಷ್ಟ್ರದಲ್ಲಿ ಅಧಿಕಾರ ಹಿಡಿಬೇಕು ಅಂತ ಸಹಜವಾಗಿ ಯಾರಾದರೂ ಬಯಸ್ತಾರೆ. ದೇಶದ ಒಟ್ಟಾರೆ ಜಿ ಡಿ ಪಿಯಲ್ಲಿ ಮಹಾರಾಷ್ಟ್ರದ ಪಾಲು ಫೋರ್ಟೀನ್ ಪರ್ಸೆಂಟ್, ಹದಿನಾಲ್ಕು ಪರ್ಸೆಂಟ್ ಇದೆ. ಮುಂಬೈ ಒಂದೇ, ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಯಾರು ಅಧಿಕಾರ ಹಿಡಿಬೇಕು ಅಂತ ದೊಡ್ಡ ಜಿದ್ದಾಜಿದ್ದಿ ಆಗುತ್ತೆ. ದೇಶದ ಜಿ ಡಿ ಪಿಯಲ್ಲಿ ಮುಂಬೈ ಪಾಲು ಆರು ಪಾಯಿಂಟ್ ಒಂದು ಎರಡರಷ್ಟಿದೆ. ಹಾಗಾಗಿ ಮಹಾರಾಷ್ಟ್ರ ಅತ್ಯಂತ ಮುಖ್ಯವಾದಂತಹ ರಾಜ್ಯ. ಇಡೀ ದೇಶಕ್ಕೆ ಬರುವಂತಹ ಒಟ್ಟಾರೆ ವಿದೇಶಿ ಹೂಡಿಕೆಯಲ್ಲಿ ಮಹಾರಾಷ್ಟ್ರಕ್ಕೆ ಐವತ್ತೆರಡು ಪರ್ಸೆಂಟ್ ಬರುತ್ತೆ. ಸಂಪನ್ಮೂಲದ ದೃಷ್ಟಿಯಿಂದ ಯಾವುದೇ ರಾಜಕೀಯ ಪಕ್ಷಕ್ಕೆ ಮಹಾರಾಷ್ಟ್ರದಲ್ಲಿ ಅಧಿಕಾರ ಹಿಡಿಯೋದು ಅತ್ಯಂತ ಮುಖ್ಯ. ಜೊತೆಗೆ National Stock Exchange, Bombay Stock Exchange, ಇಡೀ ಶೇರ್ ಮಾರ್ಕೆಟ್ ಅಲ್ಲೇ ಇರೋದು. ಜೊತೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಇಷ್ಟೊಂದು ಇಂಪಾರ್ಟೆನ್ಸ್ ಇರುವಂತಹ ರಾಜ್ಯ. ಹಾಗಾಗಿ ಈ ರಾಜ್ಯದಲ್ಲಿ ಅಧಿಕಾರ ಹಿಡಿಬೇಕು ಅಂತ ಎಲ್ಲ ರಾಜಕೀಯ ಪಕ್ಷಗಳು ಬ ಬಯಸುತ್ತವೆ. ಹಾಗಾಗಿ ಕಳೆದ ವಿಧಾನಸಭಾ ಚುನಾವಣೆಯ ಅವಧಿಯಲ್ಲಿ ಐದು ವರ್ಷದಲ್ಲಿ ಮೂರು ಸರ್ಕಾರ ಬಂದವು.
ಒಂದು ದಿನ ಬೆಳಗಿನ ಜಾವ ಏಕಾಏಕಿ ದೇವೇಂದ್ರ ಫಡ್ನವೀಸ್ ಮತ್ತು ಅಜಿತ್ ಪವಾರ್ ಸಿ ಎಂ ಮತ್ತು ಡಿ ಸಿ ಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಆ ಸರ್ಕಾರ ಐದು ದಿನಕ್ಕೆ ಬಿತ್ತು. ಆನಂತರ Congress, Shiv Sena plus N C P ಸರ್ಕಾರ ಆಯಿತು. ಅವರೊಂದು ಎರಡು ವರ್ಷ ಸರ್ಕಾರ ಮಾಡಿದ್ರು. ಎರಡು ಪಕ್ಷಗಳನ್ನು ಒಡೆದು ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬಂತು. ಅಷ್ಟು ಪೈಪೋಟಿ ಈ ರಾಜ್ಯದ ಅಧಿಕಾರಕ್ಕಾಗಿ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.